Hi hello friends, welcome back to my Sakshi cooking YouTube ಚಾನಲ್ಗೆ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ಚೆನ್ನಾಗಿದ್ದೀವಿ. ನೋಡಿರಿ, ಇವತ್ತು ನಾನು ಬಿರಿಯಾನಿ, ದಮ್ ಬಿರಿಯಾನಿ ಹೇಗೆ ಮಾಡೋದಂತ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸೂಪರಾಗಿ, ಟೇಸ್ಟಿಯಾಗಿ, ರುಚಿ ರುಚಿಯಾಗಿ, ಬಾಯಲ್ಲಿಟ್ಟರೆ ಸ್ವರ್ಗನೇ ಆ ಥರ. ನೋಡಿರಿ, ಈ ಥರ ಎಷ್ಟು ನೋಡಲು ಹೇಗೆ ಕಾಣುತ್ತಿಲ್ಲ, ಬಾಯಲ್ಲಿನೂ ಅಷ್ಟು ರುಚಿಯಾಗಿದೆ. ಭಾಳ ಸಿಂಪಲ್ಲಾಗಿ ಈಸಿಯಾಗಿ ಬಿರಿಯಾನಿನ ಎಲ್ಲರೂ ಒಂದೊಂದು ಥರದಲ್ಲಿ ಮಾಡ್ತಾರೆ, ನಾವು ಒಂದು ಥರದಲ್ಲಿ ಮಾಡಿದ್ದೆ ರೀ. ನೋಡಿರಿ, ಇದಕ್ಕೆ ಏನೇನು ಬೇಕು ನೋಡೋಣ ಬನ್ನಿ. ನೋಡಿ, ನಾ ಒಂದು ಅರ್ಧ ಕೆಜಿ ಚಿಕನ್ ತೊಗೊಂಡೀನಿ ರೀ. ಮತ್ತು ಬೆಳ್ಳುಳ್ಳಿ ಮತ್ತು ಅಲ್ಲ ಜಜ್ಜಿಟ್ಕೊಂಡಿನಿ ರೀ. ಒಂದು ಕಪ್ ಮೊಸರು ತೊಗೊಂಡೀನಿ ರೀ, ಮೆಣಸಿನ್ಕಾಯಿ ತೊಗೊಂಡೀನಿ, ಕೊತ್ತಂಬರಿ ತೊಗೊಂಡೀನಿ ರೀ, ಈರುಳ್ಳಿ ಟೊಮೆಟೊ ತೊಗೊಂಡೀನಿ ರೀ, ಮತ್ತು ಮಸಾಲ ತೊಗೊಂಡೇನಿ ರೀ. ಪಲಾವ್ ಎಲೆ, ಏಲಕ್ಕಿ, ಜೀರಿಗೆ, ಈ ಥರ ದಾಲ್ಚಿನ್ನಿ ಎಲ್ಲ ಥರ ಬಿರಿಯಾನಿ ಹಾಕೋ ಮಸಾಲೆ ಕೊಡಂದ್ರೆ ಕೊಡ್ತಾರೆ ರೀ. ಈಗ ನಾವು ಒಂದು ಬಾಣಲಿಗೆ ಕಾಯಿ ಇಟ್ಕೊಂಡಿದ್ದಿಲ್ಲ, ಅದಕ್ಕೆ ಎಣ್ಣೆ ಹಾಕೊಂಡಿನಿ ರೀ. ಈಗ ಮೊದಲು ಮಸಾಲೆ ತೊಗೊಂಡಿನಿಲ್ಲ ರೀ, ಅವನ್ನೆಲ್ಲ ಎಣ್ಣೆಯಾಗ ಹಾಕೋಬೇಕ್ರಿ. ಈ ಥರ ಚೆನ್ನಾಗಿ ಬೇಯಿಸ್ಕೋಬೇಕ್ರಿ. ಆಮೇಲೆ ತಿರುಗಿ ಮೆಣಸಿನ್ಕಾಯಿ ಹಾಕೋಬೇಕ್ರಿ, ಒಂದು ಸ್ವಲ್ಪ ಜಾಸ್ತಿನೇ ಹಾಕೋಬೇಕ್ರಿ. ಮತ್ತು ಈರುಳ್ಳಿ ಸಣ್ಣದಾಗಿ ಹೆಚ್ಚಿಟ್ಕೊಂಡಿರ್ತಿರಲ್ಲ ರೀ, ಅವನು ಹಾಕೋಬೇಕ್ರಿ. ಇದು ಮತ್ತು ಟೊಮೆಟೊ ಹಾಕೋಬೇಕ್ರಿ. ಇದೆಲ್ಲ ಹಸಿ ವಾಸನೆ ಹೋಗೋ ಮಟ್ಟ ಹುರ್ಕೋಬೇಕ್ರಿ. ಒಂದು ಸ್ವಲ್ಪ ಈರುಳ್ಳಿ ಗೋಲ್ಡನ್ ಶೇಪ್ ಆಗೋ ಮಟ್ಟ ಹುರ್ಕೋಬೇಕ್ರಿ. ಮೆಣಸಿನ್ಕಾಯಿ ಕೂಡ ಹುರಿಯುತ್ತೆ ಆವಾಗ. ನೋಡಿರಿ, ಸ್ವಲ್ಪ ಗ್ಯಾಸ್ ಹೆಚ್ಚಿಟ್ಟು ಹುರ್ಕೋಬೇಕ್ರಿ. ನೋಡಿ, ಎಲ್ಲ ಹಸಿ ವಾಸನೆ ಹೋಗುವ ಗೋಲ್ಡನ್ ಆಗೋ ಮಟ್ಟ ಚೆನ್ನಾಗಿ ಹುರ್ಕೋಬೇಕ್ರಿ. ನಾ ಈಗ ಮಿಕ್ಸಿ ಜಾರಿಗೆ ಏನು ಮಿಕ್ಸಿ ಜಾರ್ ಮಾಡ್ಕೊಂಡಿಲ್ರಿ, ಎಲ್ಲ ಜಜ್ಜಿಟ್ಕೊಂಡಿನಿ ರೀ. ಮತ್ತು ಅದೇ ಸೂಪರಾಗಿ ಹತ್ತುತ್ತೆ ರೀ. ಈಗ ಅಲ್ಲ ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿನ್ರಿ, ಅದನ್ನು ಹಾಕೋಬೇಕ್ರಿ. ಇದೊಂದು ಸ್ವಲ್ಪ ಹುರ್ಕೋಬೇಕ್ರಿ ಹಂಗೆ ರೀ ಎಣ್ಣೆಗೇನೆ. ಅನ್ನ ಮಾಡಿಟ್ಟು ಮತ್ತು ಚಿಕನ್ ಮಾಡಿ ಒಗ್ಗರಣೆ ಕೊಟ್ಟು ಅದನ್ನು ಹಾಕಿ ಸ್ಟೆಪ್ ಮೇಲೆ ಸ್ಟೆಪ್ ಬೈ ಹಾಕೋದನ್ನು ಹಾಗೆ ಮಾಡೋಕ್ಕಿಂತ ಇದು ತುಂಬ ಸುಲಭವಾಗಿ ಆಗುತ್ತೆ ರೀ. ಮತ್ತು ಟೇಸ್ಟ್ ಕೂಡ ಆಗುತ್ತೆ. ಎಲ್ಲ ಅದರಲ್ಲಿ ಕುದ್ದು ಬರುತ್ತೆ ಅನ್ನದಲ್ಲಿ ರೀ. ಇದೇ ರೀತಿ ಮಾಡಿರಿ. ನಾನು ಒಂದು ಸ್ಪೂನ್ ಧನಿಯಾ ಪುಡಿ ಹಾಕೊಂಡಿನಿ, ಇದು ಗರಂ ಮಸಾಲ ಹಾಕೊಂಡಿನಿ ರೀ. ಮತ್ತು ಒಂದು ಸ್ಪೂನ್ ಅರ್ಶಿನ ಪುಡಿ ರೀ. ಕಲರ್ ಜಾಸ್ತಿ ಬೇಕಾದ್ರೆ ಇನ್ನೊಂದು ಸ್ವಲ್ಪ ಹಾಕ್ಕೋಬೇಕ್ರಿ.
ನೋಡಿರಿ, ಇದೇ ಥರ ಹಾಕೊಂಡೇನ್ರಿ. ಇದೆಲ್ಲ ಫ್ರೈ ಆದಕ್ಕೂ ರೀ ಮತ್ತು ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡೀನಿ ರೀ. ಆಮೇಲೆ ನೀರು ಹಾಕಿ ಒಂದು ಸ್ವಲ್ಪ ನೀರು ನೋಡಿ ಹಾಕ್ಕೊಬೋದು ರೀ ನೀವು ಉಪ್ಪು ಇನ್ನೊಂದು ಸ್ವಲ್ಪ ಬೇಕಾದ್ರೂ. ಮತ್ತು ಮೊಸರು ಹಾಕ್ಕೋಬೇಕ್ರಿ. 1 ಕಪ್ ಮೊಸರು ಹಾಕ್ಕೊಂಡೀನಿ ರೀ ನಾನು ರೀ. ಇದೆಲ್ಲ ಹಸಿ ವಾಸನೆ ಹೋಗೋ ಮಟ್ಟ ಇದೆಲ್ಲ ಕುದ್ದು ಎಣ್ಣೆ ಕಾಣ್ತದಿಲ್ಲ ಮೇಲೆ ರೀ, ಎಣ್ಣೆ ಕಾಣೋ ಮಟ್ಟ ಇದನ್ನೆಲ್ಲ ಹುರ್ಕೋಬೇಕ್ರಿ, ಕಾಸ್ಕೋಬೇಕ್ರಿ. ಥರ ಗರ ಗರ ತಿರುಬೇಡ್ರಿ, ಮೇಲೆ ಎಣ್ಣೆ ಕಾಣುತ್ತಲ್ಲ ಆ ರೀತಿ ಆಗೋ ಮಟ್ಟ ಹುರ್ಕೋಬೇಕ್ರಿ. ಒಂದು ಸ್ವಲ್ಪ ಖಾರದ ಚಿಲ್ಲಿ ಪೌಡ್ರ್ ಹಾಕೊಂಡ್ರಿ ನಾನು 1 ಸ್ಪೂನ್ ರೀ, ಟೇಸ್ಟ್ ಕೊಡುತ್ತೆ. ಅದರ ಸಂಬಂಧ ರೀ ಮೆಣಸಿನ್ಕಾಯಿ ಹಾಕೊಂಡಿರ್ತವಲ್ಲ, ಅದಕ್ಕೆ ಜಾಸ್ತಿ ಹಾಕೋಲ್ಲ, ಒಂದು ಸ್ಪೂನ್ ಚಿಲ್ಲಿ ಪೌಡರ್ ಹಾಕೋಬೇಕ್ರಿ. ಮೆಣಸಿನ್ಕಾಯಿ ಖಾರ ಕಡಿಮೆ ಆದರೂ ಅದು ಟೇಸ್ಟ್ ಕೊಡುತ್ತೆ ನೋಡಿರಿ. ಈಗೆಲ್ಲ ಎಣ್ಣೆ ಮೇಲೆ ಹಾಕೊಳತ್ತೆ ನೋಡಿ, ಎಲ್ಲ ಫ್ರೈ ಆಗಿದೆ, ಎಣ್ಣೆ ಬಂದಿದೆ. ಈ ಎಣ್ಣೆ ಕಾಣೋ ಮಟ್ಟ ಇನ್ನು ಚಿಕನ್ ಹಾಕೋಬೇಕ್ರಿ. ವಾಶ್ ಮಾಡಿ ಇಟ್ಕೊಂಡಿರುವಲ್ಲ, ನೀರೆಲ್ಲ ಹೋಗೋ ಮಟ್ಟ ಹೆಚ್ಚು ಚೆನ್ನಾಗಿ ಹಿಂಡಿ ಇಟ್ಕೊಂಡಿಲ್ಲ. ಈಗ ಕೊತ್ತಂಬರಿ ಈಗೂ ಹಾಕೋಬೇಕ್ರಿ, ಒಂದು ಸ್ವಲ್ಪ ಮತ್ತು ನೀರು ಹಾಕೊಂಡು ಮೇಲ್ಗಡೆ ಹಾಕೋಬೇಕ್ರಿ. ನೋಡಿರಿ, ಚಿಕನ್ ಹಾಕ್ಕೊಂಡಿನಿ ರೀ. ಚೆನ್ನಾಗಿ ಬೇಯ್ಬೇಕ್ರಿ. ಚಿಕನ್ ಬೇಯ್ದ್ಕುನ ನೀರು ಹಾಕೋಬೇಕ್ರಿ. ಇದೆಲ್ಲ ಚೆನ್ನಾಗಿ ಆಗಲೇ ಎಣ್ಣೆ ಹಾಕಂದ್ರೆ ಇದು ಕುದ್ದು ಎಣ್ಣೆ ಕಾಣ್ಬೇಕ್ರಿ ಆ ಥರ ರೀ. ಮತ್ತು ಇನ್ನು ಅಕ್ಕಿ ನೀವು ಯಾವ್ದು ಬೇಕಾದ್ರೂ ಹಾಕೋಬೋದು, ಬಾಸುಮತಿ ಹಾಕೋಬೋದು, ಜೀರಾ ರೈಸ್ ಹಾಕೋಬೋದು. ನಾವು ಜೀರಾ ರೈಸ್ ತೊಗೊಂಡಿರಿ ಇಲ್ಲಿ 3 ಗ್ಲಾಸ್ ಅಕ್ಕಿ ತೊಗೊಂಡಿದ್ದಕ್ಕೆ ನಾವು 1 ಲೀಟ್ರ್ ನೀರು ಹಾಕೊಂಡೀನಿ ರೀ. 1 ಗ್ಲಾಸ್ ಅಕ್ಕಿಗೆ 1.5 ಗ್ಲಾಸ್ ನೀರು ಹಾಕೋತೀನಿ ರೀ. ನೋಡಿರಿ, ನಿಮ್ಮ ಮನೆಯಲ್ಲಿ ನೀವು ಯಾವ ಅಕ್ಕಿ ಹಾಕ್ತೀರಿ ನಿಮ್ಗೆ ಗೊತ್ತಿರ್ಬೋದಲ್ಲ, ನೀವು ಎಷ್ಟು ಅಕ್ಕಿ ಹಾಕ್ತೀರಿ ಅಷ್ಟು ನೀರು ಹಾಕೋದ್ರಿ. ನೋಡಿರಿ, ಈ ಥರ ಬೇದ್ ಬರ್ಬೇಕ್ರಿ. ಅದು ಬೇದ್ ಬಂದಿದೆ. ಯಾಕೆ ಎಷ್ಟು ಹಾಕೊಂಡ್ರೆ ಎಷ್ಟು ನೀರು ಹಾಕೋಬೇಕು ನಿಮ್ಗೆ ಗೊತ್ತಿಲ್ಲ, ಅದೇ ರೀತಿ ಹಾಕೋದ್ರಿ. ನೋಡಿ, ವಾಸ ಘಮ ಘಮ ಅನ್ನತೈತ್ರಿ, ಸೂಪರ್ ವಾಸ ರೀ. ನಾನು ನೀರು ಹಾಕೊಂಡೇನಿ ನೋಡ್ರಿ. ಇದೆಲ್ಲ ಇದ್ರ ಮ್ಯಾಲೆ ಒಂದು ಪ್ಲೇಟ್ ಮುಚ್ಚಿಟ್ಕೋಬೇಕ್ರಿ. ನೀರು ಕುದೀತಲ್ಲ ಅವಾಗ ಅಕ್ಕಿ ಸೇರ್ಸ್ಕೋಬೇಕ್ರಿ. ಇನ್ನೊಂದು ಸ್ವಲ್ಪ ಮೇಲೆ ಕೊತ್ತಂಬರಿನ ಹಾಕೋತೀನಿ ರೀ ನಾನು. ಕೊತ್ತಂಬರಿ ಜಾಸ್ತಿ ಹಾಕಿದಟ್ಟು ರುಚಿ ಕೊಡುತ್ತೆ ರೀ. ಎಲ್ಲರೂ ಪುದೀನ ಹಾಕ್ತಾರೆ ಖರೆ, ಪುದೀನ ಹಾಕಬಾರ್ದ್ರಿ. ಬರೀ ಪುದೀನ ಸೊಪ್ಪು ತಿಂದಂಗನೇ ಆಗುತ್ತೆ ಬಾಯಲ್ಲಿ ಎಲ್ಲ ಬಿರಿಯಾನಿನ. ನಾವು ಒಂದು ಸಲ ಹಾಕಿ ನೋಡಿದ್ವಿ, ನಮ್ಗೆ ಇಷ್ಟನೇ ಆಗಲಿಲ್ಲ, ಅದಕ್ಕೆ ನಾವು ಪುದೀನ ಸೊಪ್ಪನ್ನು ಹಾಕೋದನ್ನೇ ಬಿಟ್ಟಿದ್ದೀವಿ ರೀ. ನೋಡಿರಿ, ನೀರು ಕುದಿ ಬಿದ್ದಾವೆ. ಇನ್ನು ಅಕ್ಕಿನ ಅಳತೆ ಮಾಡಿ ಇಟ್ಟಿರ್ತಿಲ್ಲ ನೀವು, ಆ ಅಕ್ಕಿನ ಸೇರಿಸ್ಕೋಬೇಕ್ರಿ.
ನೋಡಿರಿ, ನೀರು ಎಷ್ಟು ಚೆನ್ನಾಗಿ ಕುದಿ ಬಿದ್ದಾವೆ. ನಾನೇ ಒಂದು ಸ್ವಲ್ಪ ಕುದಿ ಮಟ್ಟ ಬಿಟ್ಟೆ ರೀ. ಯಾಕೆ ಪೀಸ್ ಕುದಿಲೋಕ ಆ ನೀರಿನೊಳಗೆ ಪೀಸ್ ಒಂದು ಸ್ವಲ್ಪ ಕುದಿತಾವೆ ರೀ. ಎಲ್ಲ ಕುದ್ದು ರಸ ಬಿಡ್ತಾರೆ ರೀ, ಸೂಪರ್ ರೀ. ಇದಕ್ಕೆ ರೀ ಗೋಡಂಬಿ ಬಾದಾಮಿ ಪೌಡರ್ನು ಹಾಕೋಬೋದು ರೀ. ಗೋಡಂಬಿ ಬಾದಾಮು ಹಾಗೇನು ಸೇರಿಸ್ಕೋಬೋದು ರೀ. ನಾ ಆದರೆ ಹಾಕಿಲ್ಲ ರೀ. ನೋಡಿರಿ, ನಾ ಅಕ್ಕಿ ಅಳತೆ ಮಾಡಿಟ್ಟಿದ್ದೆ, ಅದು ಹಾಗೆ ಸುರ್ಕೊಂಡೆ ನೋಡಿ. ಇನ್ನು ಭಾಳ ಹೈ ಹೈ ಇದ್ರ ಹೆಚ್ಚಿಟ್ಟು ಗ್ಯಾಸ್ ಹೆಚ್ಚಿಟ್ಟು ಕುದಿಸ್ಬಾರ್ದ್ರಿ, ಅಕ್ಕಿ ಎಲ್ಲ ಒಡೆದು ಹೋಗುತ್ತವೆ. ಒಂದು ಸ್ವಲ್ಪ ಕಡಿಮೆ ಲೋ ಫ್ಲೇಮಲ್ಲಿ ಇಟ್ಟು ಗ್ಯಾಸ್ನ ಈ ಅಕ್ಕಿಯನ್ನು ಕುದಿಸ್ಕೋಬೇಕ್ರಿ, ಚೆನ್ನಾಗಿ ಆಗುತ್ತೆ. ಹೆಚ್ಚಿಟ್ಟರೆ ಅಕ್ಕಿ ಎಲ್ಲ ಒಡಿತವೆ ರೀ. ಮತ್ತು ಜಾಸ್ತಿ ಅಕ್ಕಿ ಹಾಕಿ ನಾವು ಭಾಳ ತಿರುಗಾಡ್ಕೋತ ಕುಂದ್ರಬಾರ್ದು ರೀ, ಅಕ್ಕಿ ಎಲ್ಲ ಒಡೆದು ಹೋಗುತ್ತೆ ರೀ. ಅಕ್ಕಿ ಹಾಕಿ ನಾವು ತಿರುಗಾಡ್ಕೋಬೇಕ್ರಿ. ಇನ್ನು ಬಿರಿಯಾನಿ ತಯಾರಾಗಕ್ಕೆ ಬಂದಿರ್ತೈತಲ್ಲ, ರೆಡಿ ಆಗಕ್ಕೆ ಬಂದಿರ್ತೈತಲ್ಲ, ಅವಾಗ ಒಮ್ಮೆ ತಿರುಗಾಡ್ಕೋಬೇಕ್ರಿ. ಹಾಗೆ ತಿರುಗಾಡ್ಕೋತಿದ್ರೆ ಎಲ್ಲ ಕಿಚಿ ಕಿಚಿ ಆಗುತ್ತೆ, ಅನ್ನ ಒಡೆದು ಹೋಗುತ್ತೆ ರೀ. ನಮ್ಮ ಮೇಲೆ ಮುಚ್ಚಳನ್ನು ಮುಚ್ಕೋಬೇಕ್ರಿ. ನೋಡಿ, ಇದೇ ರೀತಿ ರೀ ಸಿಂಪಲ್ಲಾಗಿ ಈಸಿಯಾಗಿ ನೋಡಿರಿ. ಸೊ ಬಿರಿಯಾನಿ ರೆಡಿ. ನನ್ನ ಕುದಿಯೋದನ್ನು ತೋರ್ಸಲ್ರಿ, ಹಾಗೆ ತೋರಿಸ್ತಾ ಇದ್ದರೆ ವಿಡಿಯೋ ಜಾಸ್ತಿ ಇರಲ್ಲ ರೀ. ಮೊದಲೇ ನನ್ನ ವೀಡಿಯೋಸ್ ಯಾರು ನೋಡಲ್ಲ, ನನಗೂ ಸಪೋರ್ಟ್ ಮಾಡಿ ಪ್ಲೀಸ್ ಫ್ರೆಂಡ್ಸ್. ಸಪೋರ್ಟ್ ಮಾಡಿ ಅಂದರೆ ನೀವು ಏನು ನನ್ನ ವಿಡಿಯೋ ನೋಡ್ತೀರಲ್ಲ, ವ್ಯೂಸ್ ಬರುತ್ತೆ, ಅದೇ ನಂಗೆ ಸಪೋರ್ಟ್ ಮಾಡಿ ಹಾಗೆ ಫ್ರೆಂಡ್ಸ್. ಪ್ಲೀಸ್ ಫ್ರೆಂಡ್ಸ್, ನನ್ನ ಸಬ್ಸ್ಕ್ರೈಬರಿಗೆ ನನ್ನ ವಿಡಿಯೋ ನೋಡಿರಿ ಪ್ಲೀಸ್ ರೀ, ಸಬ್ಸ್ಕ್ರೈಬ್ ಮಾಡಿರಿ. ನೋಡಿರಿ, ರೆಡಿಯಾಗಿದ್ರೇ ತಟ್ಟೆಗೆ ಹಾಕೊಂಡು ವಾಸನೆ ತಗೊಂಡು ಊಟ ಮಾಡೇ ಬಿಡುದ್ರಿ. ಹೊಟ್ಟೆ ತುಂಬ ಹಸ್ದಿದೆ ನೋಡ್ರಿ, ಇದನ್ನ ನೋಡ್ತಾ ಯಾವಾಗ ತಿಂದ್ಬಿಡ್ಲಿ ಅನಿಸುತ್ತೆ ರೀ. ನೋಡ್ರಿ, ಎಷ್ಟು ಮೃದುವಾಗಿ ಮೆತ್ತಗೆ, ಎಷ್ಟು ಬಾಯಲ್ಲಿಟ್ಟರೆ ಕರಗಿ ಹೋಗುತ್ತೆ ಸ್ವರ್ಗನೇ ನೋಡ್ರಿ. ನನ್ನ ವಿಡಿಯೋ ಏನು ಈ ನನ್ನ ವಿಡಿಯೋ ಯಾರು ನೋಡ್ತಿದ್ರು ಮೊದಲು, ಯಾರು ನೋಡ್ತಿದ್ದಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಪಕ್ಕದಲ್ಲಿರುವ ಬೆಲ್ ಗಂಟೆನ ಒತ್ತಿಕ್ರಿ. ಮೊದಲು ವಿಡಿಯೋ ಹಾಕೋದ ನಿಮಗೆ ಬರುತ್ತೆ ರೀ. ನಂಗೆ ಸಪೋರ್ಟ್ ಮಾಡಿ, ವಿಡಿಯೋ ನೋಡಿದರೆ ಲೈಕ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಫ್ರೆಂಡ್ಸ್, ಸಪೋರ್ಟ್ ಮಾಡಿ.